ದಲಿತ ಸಂಘಟನೆಗಳ ವತಿಯಿಂದ ಪಟ್ಟಣದ ಅಂಬೇಡ್ಕರ್ ಭವನದ ಪಕ್ಕದಲ್ಲಿರುವ ಕೋಳಿ ಅಂಗಡಿಯ ಗೋಡೆ ತೆರವು ಕಾರ್ಯಾಚರಣೆ ಯಶಸ್ವಿಗೊಂಡಿದೆ. ಇದೇ ವೇಳೆ ಮಾತನಾಡಿದ ದಲಿತ ಮುಖಂಡ ಶಂಭುಗನಹಳ್ಳಿ ಬಾಬು, ಕಳೆದ 15 ದಿನಗಳ ಹಿಂದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಿತರಕ್ಷಣಾ ಸಭೆಯಲ್ಲಿ ತೀರ್ಮಾನವಾದಂತೆ ಕೋಳಿ ಅಂಗಡಿಗಳನ್ನು ಪುರಸಭೆ ವತಿಯಿಂದ ತೆರವುಗೊಳಿಸಲಾಯಿತು. ಇಂದು ಏಕಾಏಕಿ ಶಿವು ಎಂಬ ಕೋಳಿ ವ್ಯಾಪಾರಿ ತನ್ನ ಅಂಗಡಿಯನ್ನು ತೆರೆದು ಕೋಳಿ ವ್ಯಾಪಾರ ಮಾಡಲು ಸನ್ನದ್ಧವಾಗಿದ್ದು, ಈ ವಿಚಾರ ನಮಗೆ ತಿಳಿದು ಸ್ಥಳಕ್ಕೆ ಶಿವು ಎಂಬುವರನ್ನು ನಾವು ಪ್ರಶ್ನೆ ಮಾಡಿದಾಗ ಕೋಳಿ ಅಂಗಡಿ ಮುಚ್ಚಿಸಿದರೂ ಏಕೆ ಅಂಗಡಿ ಬಾಗಿಲು ತೆರೆದಿದ್ದೀರಿ ಎಂಬ ಪ್ರಶ್ನಿಸಿದಾಗ ಕೋಳಿ ಅಂಗಡಿ ಮಾಲೀಕ ಶಿವು ಹಾಗೂ ಅಂಬೇಡ್ಕರ್ ಸಮುದಾಯ ಭವನದ ಸಂಘಟನೆಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಇದೇ ವೇಳೆ ಕೋಳಿ ಅಂಗಡಿ ಮಾಲೀಕ ಶಿವು ನಮಗೆ ನ್ಯಾಯಾಲಯದಿಂದ ಅಂಗಡಿ ತೆರೆಯಲು ಅನುಮತಿ ಸಿಕ್ಕಿದ್ದು ಪುರಸಭೆ ಅವರಿಗೆ ನ್ಯಾಯಾಲಯ ತಡೆಯಾಜ್ಞೆ ನೀಡಲಾಗಿದೆ ಎಂದರು. ದಲಿತ ಸಂಘಟನೆಗಳು ನ್ಯಾಯಾಲಯದ ಆದೇಶದ ಪ್ರತಿಯನ್ನು ನಮಗೆ ತೋರಿಸಿ ಎಂದಾಗ ಅವರಿಂದ ಸೂಕ್ತ ಪ್ರತಿಕ್ರಿಯೆ ಸಿಗದ ಕಾರಣ ನಾವು ಕೋಳಿ ಅಂಗಡಿಗಳನ್ನು ಮುಚ್ಚಿದ್ದೇವೆ ಎಂದರು. ನಂತರ ಮಾತನಾಡಿದ ಕರವೇ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್, ಲಕ್ಷಾಂತರ ರೂಗಳನ್ನು ವ್ಯಯ ಮಾಡಿ ಬೇಲೂರಿನ ಹೃದಯ ಭಾಗದಲ್ಲಿ ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡಿದ್ದು, ಅದರ ಪಕ್ಕದಲ್ಲಿ ಕೋಳಿ ಅಂಗಡಿ ಇತ್ತು. ಆದರೆ ಈ ಹಿಂದೆ ಹಲವಾರು ಶಾಸಕರು, ಮುಖಂಡರು, ಜನಪ್ರತಿನಿಧಿಗಳು ಇದರ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳದೆ ಜಾಣ ಮೌನ ವಹಿಸಿದ್ದರು. ಆದರೆ ಈಗ ಸುಮಾರು 30 ವರ್ಷಗಳ ದಲಿತ ಸಂಘಟನೆಗಳ ಸತತ ಹೋರಾಟ ಪ್ರಯತ್ನದಿಂದಾಗಿ ಈಗಿನ ಶಾಸಕರಾದ ಹುಲ್ಲಳ್ಳಿ ಸುರೇಶ್ ಅವರ ಆದೇಶದಂತೆ ಪುರಸಭೆ ವತಿಯಿಂದ ಕೋಳಿ ಅಂಗಡಿಗಳನ್ನು ತೆರವು ಮಾಡಲಾಗಿತ್ತು. ಆದರೆ ಈಗ ಮತ್ತೆ ಆ ಕೋಳಿ ಅಂಗಡಿಗಳ ಬಾಗಿಲು ತೆರೆದಿರುವುದು ಸರಿಯಲ್ಲ. ಇಲ್ಲಿ ದಲಿತರನ್ನು ಎದುರು ಹಾಕಿಕೊಂಡು ಕೋಳಿ ಅಂಗಡಿಗಳನ್ನು ಪ್ರಾರಂಭಿಸಿದ್ದೇ ಆದಲ್ಲಿ ನಾವು ಬೇಲೂರು ಬಂದ್ ಮಾಡಿ ಉಗ್ರ ಪ್ರತಿಭಟನೆ ಕೈಗೊಳ್ಳಲಾಗಬೇಕಾಗುತ್ತದೆ. ಅಂಬೇಡ್ಕರ್ ಪಕ್ಕದಲ್ಲಿದ್ದ ಗೋಡೆಯನ್ನು ಪಾರ್ಕಿಂಗ್ ಹಾಗೂ ಅಧ್ಯಕ್ಷೀಯ ಹಾಲ್ ಮಾಡಲು ಅಡ್ಡಲಾಗಿದ್ದ ಗೋಡೆಯನ್ನು ತೆರವುಗೊಳಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಪಾರ್ವತಯ್ಯ, ಚಿಕ್ಕಬ್ಯಾಡಗಿ ಮಂಜುನಾಥ್, ಎಂಜಿ ವೆಂಕಟೇಶ್, ಮಹೇಶ್ ಕುಮಾರ್ ಇತರರು ಹಾಜರಿದ್ದರು.
ಇರ್ತಕ್ಕಂಥ ಏನು ಪಟ್ಟಣದ ಹೃದಯ ಭಾಗದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಭವನದ ಪಕ್ಕದಲ್ಲಿ ಏನು ಡಾಕ್ಟರ್ BR Ambedkar ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವಿವಿಧೋದ್ದೇಶ ಸಹಕಾರ ಬ್ಯಾಂಕಿನ ಮುಂಭಾಗದಲ್ಲಿ ನಿರ್ಮಾಣವಾಗಿದ್ದಂಥ ಅನಾಧಿಕೃತ ಕೋಳಿ ಅಂಗಡಿಗಳನ್ನು SC/ST ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಏನು ಇಲ್ಲಿ ನಮ್ಮ ಬಳಿ ಏನು ಕಾಂಪೌಂಡ್ ಇದೆ, ತಾಲೂಕ್ ಪಂಚಾಯತ್ ಸಂಬಂಧಪಟ್ಟಂಥ ಆಸ್ತಿ ಮೇಲೆ ಅಂಬೇಡ್ಕರ್ ಭವನ ಇದೆ. ಇದಕ್ಕೆ ಸಂಬಂಧಪಟ್ಟಂಥ ಇದನ್ನ ಕಾಂಪೌಂಡನ್ನು ನಾವು ಡಿಸ್ಮೆಂಟಲ್ ಮಾಡ್ಬೇಕಂತ ಹೊರಟಾಗ ಈಗ ಅದನ್ನು ಕೆಡೋತೀವಿ. ಈಗ
ಸುಮಾರು 85,000 ಜನ ವೋಟರ್ಸ್ ಇದ್ದಂಥ ಒಂದು ದಲಿತ ಸಮುದಾಯದ ತಾಲೂಕು ಇವತ್ತು ಏನಾಗಿದೆ ಅಂದರೆ, ಈ ಬೇಲೂರು ತಾಲೂಕಿನಲ್ಲಿ ಅಂಬೇಡ್ಕರ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಂಬೇಡ್ಕರ್ ಬಗ್ಗೆ ನಿಂತು ಇವತ್ತು ಅದನ್ನು ತೆರವುಗೊಳಿಸೋಕ್ಕಂತ ಮಾಡಿದ್ದಾರೆ. ಅವ್ರ ಪರವಾಗಿ ನಾವೆಲ್ಲರೂ ಇರ್ತೀವಿ. ಅದ್ರ ಜೊತೆ ಏನು ಪುರಸಭೆಯಲ್ಲಿ ಒಂದು ನಿರ್ಣಯ ಆಗಿದೆ. ಪುರಸಭೆ ಅವ್ರೇನು ಗೌರವಯುತ ಸದಸ್ಯರುಗಳಲ್ವ ಹಂಗಾರೆ? ಅವ್ರೇನು ನಿರ್ಣಯ ಮಾಡಿಲ್ವ ಅಲ್ಲಿ? ಏನು ನಿರ್ಣಯ ಮಾಡಿದ್ದಾರೆ ಅವರು? ಅವ್ರಿಗೇನು ಗೌರವ ಇಲ್ವ ಹಂಗಾರಲ್ಲಿ? ಪುರಸಭೆಯ ಅಧ್ಯಕ್ಷ ಕುಮಾರಿ ದೀಪ್ ಕುಮಾರಿ.